ಕೇಂದ್ರ ಬಿಜೆಪಿಯ ಮಹಾಸಂಚು ಬಟಾಬೈಲು. USAID Congress ತಲೆಗೆ ಕಟ್ಟಲು ಹೋಗಿ ಹಳ್ಳಕ್ಕೆ ಬಿತ್ತ bjp. ಟ್ರಂಪ್ ಒಂದು ಹೇಳಿಕೆ, ಭಾರತದಲ್ಲಿ ಬೆಂಕಿ ಬಿರುಗಾಳಿ. ಕೇಂದ್ರ ಬಿಜೆಪಿಯ ಮಹಾಸಂಚು ಬಟಾಬಯಲಾಗಿದೆ. USAID Congress ತಲೆಗೆ ಕಟ್ಟಲು ಹೋಗಿ ಹಳ್ಳಕ್ಕೆ ಬಿತ್ತ bjp. $21 ದಶಲಕ್ಷ ಕಿಕ್ ಬ್ಯಾಕ್ ಹಿಂದಿನ ಸೀಕ್ರೆಟ್ ಏನು? ಭಾರತಕ್ಕೆ ಅಮೆರಿಕ ಮಾಜಿ ಅಧ್ಯಕ್ಷ ಜೋ ಬೈಡನ್ ಕೊಟ್ಟಿದ್ದು ಕಿಕ್ ಬ್ಯಾಕ್ ಹಣವಾ? ಈಗಿನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊಟ್ಟ ಒಂದು ಹೇಳಿಕೆ ಭಾರತದಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸುತ್ತಿರುವುದೇಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಭಾರತದಲ್ಲಿ ಮತದಾನವನ್ನ ಉತ್ತೇಜಿಸಲು ಅಮೆರಿಕದ USAID ನಿಂದ ಭಾರತಕ್ಕೆ $21 ದಶಲಕ್ಷ ನೆರವು ನೀಡಲಾಗಿದೆ. ಅಧಿಕ ಸುಂಕ ಪಡೆಯುವ ಭಾರತಕ್ಕೆ ನಾವು ಯಾಕೆ ಹಣ ಕೊಡಬೇಕು? ನಾವು ಭಾರತಕ್ಕೆ ನೀಡಲಾಗುವ ನೆರವನ್ನು ನಿಲ್ಲಿಸುತ್ತೇವೆ ಅಂತೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ವರದಿಯಾಗುತ್ತಲೇ ಭಾರತ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಆಡಳಿತಾರೂಢ bjp ಮತ್ತು ವಿಪಕ್ಷ congress ನಡುವೆ ರಾಜಕೀಯ ಕೆಸರೆರಚಾಟಗಳು ಸೃಷ್ಟಿಯಾಗಿವೆ. ಆದ್ರೆ ಟ್ರಂಪ್ ಹೇಳಿಕೆ ನಿಜಾನ ಅಥವಾ ಸುಳ್ಳ ಎಂಬುದನ್ನು ಪರಿಶೀಲಿಸುವ ಗೋಜಿಗೆ ಯಾರೂ ಮುಂದಾಗುತ್ತಿಲ್ಲ. ಭಾರತದ ವಿರುದ್ಧ ಆರೋಪಗಳ ಸುರಿಮಳೆಗೈದಿರುವ ಟ್ರಂಪ್ USAID ನೆರವಿನೊಂದಿಗೆ ಬಹುಶಃ ಭಾರತದಲ್ಲಿ ಬೇರೊಬ್ಬರ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರುವುದು ಈ ಹಿಂದಿನ ಜೋ ಬೈಡನ್ ಆಡಳಿತದ ಇರಾದೆಯಾಗಿತ್ತು ಎಂಬುದು ನಮ್ಮ ಬಲವಾದ ಅನುಮಾನ ಎಂಬ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಟ್ರಂಪ್ ಹೇಳಿಕೆಯು ನೇರವಾಗಿ ಬಿಜೆಪಿಯತ್ತ ಬೊಟ್ಟು ಮಾಡುವಂತಿತ್ತು. ಆದ್ರೆ ಇದು ತಮ್ಮ ಪಕ್ಷದ ಮೇಲೆ ಚರ್ಚೆಯನ್ನ ಹುಟ್ಟು ಹಾಕುವುದಕ್ಕೂ ಮುನ್ನವೇ ಎಚ್ಚೆತ್ತ ಬಿಜೆಪಿಗರು ದೇಶದ ಜನರ ಚಿತ್ತವನ್ನ congress ಕಡೆ ತಿರುಗಿಸಲು ಯತ್ನಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿರುವ ರಾಜ್ಯ congress ಬಿಜೆಪಿಯ ಸಂಚು ಬಟಾ ಬಯಲಾಗಿದೆ ಅಂತೇಳಿ ಟ್ವೀಟ್ ಮಾಡಿದೆ. USAID ಅಕ್ರಮವೆಂದು congress ತಲೆಗೆ ಕಟ್ಟಲು ಹೋಗಿ ಪೇಚಿಗೆ ಸಿಲುಕಿದ bjp ನಾಯಕರು ಭಾರತಕ್ಕೆ USAID good will ರಾಯಭಾರಿಯಾಗಿ 4 ವರ್ಷ ಸೇವೆ ಸಲ್ಲಿಸಿದ್ದ ಸ್ಮೃತಿ ಇರಾನಿ ಅಂತೇಳಿ ರಾಜ್ಯ congress ಪೋಸ್ಟರ್ ಒಂದನ್ನ ಹಂಚಿಕೊಂಡಿದೆ. ಇನ್ನ bjp IT cell ಹಣದ ಸತ್ಯಾಸತ್ಯತೆಯನ್ನ ಪರಿಶೀಲಿಸದೆ USAID ನಿಂದ ನೇರವಾಗಿ ನಾವು ಹಣ ಪಡೆದಿಲ್ಲ, congress ಹಣವನ್ನ ಪಡೆದು ಚುನಾವಣೆಯಲ್ಲಿ ಗೆಲ್ಲಬೇಕು ಎಂಬ ಹೊಂಚು ಹಾಕಿತ್ತು ಅಂತ ಆರೋಪ ಮಾಡಿದೆ. ಜೊತೆಗೆ modi ಅವರನ್ನ ಸೋಲಿಸಲು ಈ ಹಣ ಬಳಕೆಯಾಗಿತ್ತು ಅಂತಾನೂ ಆರೋಪಿಸಿದೆ. ಈ ಚರ್ಚೆಗಳ ನಡುವೆ ಒಂದು ಸತ್ಯ ಹೊರಬಿದ್ದಿದೆ. ಅದೇನಂದ್ರೆ ಮತದಾನ ಪ್ರಮಾಣದ ಹೆಚ್ಚಳಕ್ಕಾಗಿ USAID $21 ದಶಲಕ್ಷ ಹಣದ ನೆರವು ನೀಡಿದ್ದು ಭಾರತಕ್ಕಲ್ಲ, ಬದಲಾಗಿ ಆ ಹಣವನ್ನ ಬಾಂಗ್ಲಾದೇಶಕ್ಕೆ ನೀಡಲಾಗಿದೆ ಎಂಬ ಸತ್ಯ ಬಯಲಾಗಿದೆ. ಆದ್ರೆ ಟ್ರಂಪ್ ಅವರು ಢಾಕಾ ಮತ್ತು ಡೆಲ್ಲಿ ನಡುವೆ ಗೊಂದಲಕ್ಕೊಳಗಾಗಿ ಎರಡೂ ಒಂದೇ ಎಂದು ಭಾವಿಸಿ ತಪ್ಪು ಮಾಹಿತಿಯೊಂದಿಗೆ ಹೇಳಿಕೆ ನೀಡಿದ್ದಾರೆ. ಇದೀಗ ಅದರ Fact Check ನಡೆಸಲಾಗಿದ್ದು ಸತ್ಯಾಂಶ ಹೊರಬಿದ್ದಿದೆ. USAID ಸರ್ಕಾರಿ ಸ್ವಾಮ್ಯದ ಸ್ವಾಯತ್ತ ಸಂಸ್ಥೆ. ಇದು ಅಂತಾರಾಷ್ಟ್ರೀಯ ಅಭಿವೃದ್ಧಿಗಾಗಿ ವಿವಿಧ ದೇಶಗಳಿಗೆ ನಾನಾ ರೀತಿಯ ನೆರವು ನೀಡುವ ಕೆಲಸವನ್ನು ನಿರ್ವಹಿಸುತ್ತೆ. ಇತ್ತೀಚೆಗೆ ಈ ಸಂಸ್ಥೆಗೆ ಉದ್ಯಮಿ ಎಲಾನ್ ಮಸ್ಕ್ ಅವರನ್ನ ಉಸ್ತುವಾರಿಯಾಗಿ ಟ್ರಂಪ್ ನೇಮಿಸಿದ್ರು. ಈ ಸಂಸ್ಥೆಯು ಮತದಾನದ ಉತ್ತೇಜನಕ್ಕಾಗಿ ಭಾರತಕ್ಕೆ ನೀಡಲಾಗುವ $21 ಮಿಲಿಯನ್ ಹಣದ ನೆರವನ್ನ ರದ್ದುಗೊಳಿಸುವ ತೀರ್ಮಾನ ಕೈಗೊಂಡಿದೆ ಅಂತೇಳಿ ಟ್ರಂಪ್ ಅವರು ಫೆಬ್ರವರಿ 16ರಂದು ಘೋಷಿಸಿದ್ರು. ಆದ್ರೆ ಸತ್ಯಾಂಶ ಏನಂದ್ರೆ 2022ರಲ್ಲಿ USAID ಬಿಡುಗಡೆ ಮಾಡಿದ $21 ಮಿಲಿಯನ್ ಅನ್ನ ಭಾರತಕ್ಕಲ್ಲ ಬಾಂಗ್ಲಾದೇಶಕ್ಕೆ ಎಂಬುದು ಸ್ಪಷ್ಟವಾಗಿದೆ.
ಆದಾಗ್ಯೂ ಈ ಮೊತ್ತದಲ್ಲಿ ಈವರೆಗೆ $13.4 ಮಿಲಿಯನ್ ಅನ್ನು ಮಾತ್ರವೇ ವಿತರಿಸಲಾಗಿದೆ. ಈ ಹಣವನ್ನ 2024ರ ಜನವರಿಯಲ್ಲಿ, ಅಂದ್ರೆ ಭಾರತದ ಲೋಕಸಭಾ ಚುನಾವಣೆಗೂ ಮುನ್ನ ಬಾಂಗ್ಲಾದೇಶದಲ್ಲಿ ನಿರುದ್ಯೋಗ ಪ್ರಮಾಣದಲ್ಲಿ ಹೆಚ್ಚುತ್ತಿದ್ದು, ಸ್ವತಂತ್ರ ಹೋರಾಟಗಾರರ ಕುಟುಂಬಕ್ಕೆ ನೀಡಲಾಗುವ ಮೀಸಲಾತಿ ವಿರುದ್ಧದ ಹೋರಾಟದ ಸಮಯದಲ್ಲಿ ವಿತರಿಸಲಾಗಿದೆ. ಆ ಹಣವನ್ನ ಪ್ರಜಾಪ್ರಭುತ್ವದ ಹಕ್ಕುಗಳು ಮತ್ತು ಆಡಳಿತ ಕಾರ್ಯಕ್ರಮಗಳ ನಿರ್ವಹಣೆಯಲ್ಲಿ ಪರಿಣಿತಿ ಹೊಂದಿರುವ ವಾಷಿಂಗ್ಟನ್ ಮೂಲದ Consortium for Elections and Political Processing something ಮೂಲಕ ರವಾನೆ ಮಾಡಲಾಗಿದೆ. ಅದೇನೇ ಇದ್ರೂ ಭಾರತಕ್ಕೆ ಒಂದೇ ಒಂದು ರೂಪಾಯಿ ನೆರವನ್ನ ಒದಗಿಸದೆಯೇ ಟ್ರಂಪ್ ಭಾರತದ ಮೇಲೆ ಪದೇ ಪದೇ ವಾಗ್ದಾಳಿ ನಡೆಸಿದ್ದಾರೆ. ಗೊಂದಲದಿಂದ ಟ್ರಂಪ್ ನೀಡಿದ ಹೇಳಿಕೆಯನ್ನ ಪರಿಶೀಲಿಸಿ ಟ್ರಂಪ್ ಹೇಳಿಕೆ ಸುಳ್ಳು ಅಂತ ಘೋಷಿಸಬೇಕಾದ modi ಸರ್ಕಾರ ತಬ್ಬಿಬ್ಬಾಗಿದೆ. ಸತ್ಯ ಪರಿಶೀಲಿಸದೆ ಏಕಾಏಕಿ congress ಮೇಲೆ ಆರೋಪ ಮಾಡುತ್ತಿದೆ. modi ಸರ್ಕಾರ ಮತ್ತು bjp ನಡೆ ಹೇಗಿದೆ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡಿಕೊಂಡಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel subscribe ಮಾಡ್ಕೊಳ್ಳಿ.